ಕ್ರೇಜಿ ಆಗಿದೆ ಇದು. ಸೊ ಇವರೆಲ್ಲ ಅಲ್ಲಿ ಕುಡಿತವ್ರೆ.
ತುಂಬಾ ಚೆನ್ನಾಗಿತ್ತು. ಕರ್ಕೊಂಬಂದು ತುಂಬಾ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತಾ? ನಾವೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದು. ಬನ್ನಿ ಇಲ್ಲಿ, ಇಲ್ಲ ಬನ್ನಿ ಇಲ್ಲಿ.
I'm from this view. ನೋಡಿ, ನಮಸ್ತೆ.
sowthadaka ಗಣೇಶನ ನೋಡಿ. ನಿಮಗೂ ಹೇಳಿದ್ವಿ ಏಂತಕ್ಕೆ ಇದು ಗಂಟೆ ಕಟ್ಟೋದು ಅಂತ. ಇವ್ರು ಹೇಳಿದ್ರು ಇಲ್ಲಿ ಅಲ್ಲಿ ತೀರ್ಥ ಕೊಡ್ತಿದಾರಲ್ಲ ಅವ್ರನ್ನ. ಗೈಸ್, ಸಖತ್ತಾಗಿದೆ ಸೋಡಾ ಇದು.
ಹೆಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ welcome back to my channel. ಇದು ನಮ್ಮ ಟ್ರಿಪ್ನ ಲಾಸ್ಟ್ ಸೀರೀಸ್ ಆಗಿರುತ್ತೆ. ಆ್ಯಂಡ್ ನಾವು ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಹತ್ರ ಫೋಟೋ ಶೂಟ್ ಮಾಡಿಕೊಂಡು ಬೆಳಗ್ಗೆನೆ ಫೋಟೋಶೂಟ್ ಎಲ್ಲ ಮುಗಿಸಿ ನಮ್ಮ ಬ್ರೇಕ್ಫಾಸ್ಟ್ಗೆ ಹೊರಡ್ತೀವಿ. ಬನ್ನಿ ನೋಡೋಣ.
ಇರಲಿ ಹೇಳಿ.
ಬನ್ನಿ, ಏನ್ ಕಲ್ಲೇ ನಿಂತಿರೋದು, ಬನ್ನಿ ಓಲಿ.
ನೋಡಿ, ಈ ಪೂಲಲ್ಲಿ ಜನರೇ ಇವರು ಹಿಂಗೆಲ್ಲ ಕುತ್ಕೊಂಡು ವಿಡಿಯೋ ಮಾಡ್ತಾವ್ರೆ.
ಆ್ಯಂಡ್ ನಮ್ಮ ಫೋಟೋಶೂಟ್ ಎಲ್ಲ ಮುಗಿಸಿ ನಾವು ಈಗ ಬ್ರೇಕ್ಫಾಸ್ಟಿಗೆ ಬರ್ತೀವಿ. ಆ್ಯಕ್ಚುಲಿ 8:30ಗೆ ರೆಡಿ ಇತ್ತು ಬ್ರೇಕ್ಫಾಸ್ಟ್. ನಾವು ಬ್ರೇಕ್ಫಾಸ್ಟ್ ಮಾಡಿದಾಗ 10:30 ಆಗಿತ್ತು. ಬಟ್ ತುಂಬಾ ಚೆನ್ನಾಗಿತ್ತು. ನೀರು ದೋಸೆ, ಚಟ್ನಿ, ಇಡ್ಲಿ, ಸಾಂಬಾರು, ಕೇಸರಿ ಬಾತ್ ಎಲ್ಲನೂ ಇತ್ತು ನಮಗೆ. ಹಾಗೆ ಫ್ರೂಟ್ಸ್ ಇಟ್ಟಿದ್ರು ಲಾಸ್ಟ್ ಡೇ ಹೋಗಬೇಕಾದ್ರೆ ನಮಗೆ. ಬಟ್ ಸಖತ್ತಾಗಿತ್ತು ನೀರು ದೋಸೆ ಮಾತ್ರ, ಲೈಕ್ ಅಲ್ಟಿಮೇಟ್. Because ತುಂಬ ದಿನ ಆಗಿತ್ತು ನಾನು ನೀರು ದೋಸೆ ಎಲ್ಲ ತಿಂದು ಈ ಥರ like proper Mangaluru Udupi style. So ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸಿ ನಾವು ಈಗ ರೂಮ್ನ ಚೆಕ್ಔಟ್ ಮಾಡುವಂಥ ಸಮಯ. ಅಲ್ಲಿಂದ ನಾವು ಕುಕ್ಕೆಗೆ ಧರ್ಮಸ್ಥಳಕ್ಕೆ ಹೊರಡ್ತೀವಿ.
ಈಗ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಸೌಂಡ್ ಬರ್ತೈತೆ. ಸೊ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಈಗ ನಮ್ಮ ರೆಸಾರ್ಟ್ನ ಎಸ್ಟೇಟ್ನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ 11ಗೆ ಚೆಕ್ಔಟ್ ಇದ್ದಿದ್ದು, ನಾವು 11:30ಗೆ ಚೆಕ್ಔಟ್ ಆಗ್ತೀವಿ. Because ನಾವು ಫೋಟೋಸ್ ತೊಗೋತಾ ಇದ್ವಿ ಆ ರೀಸನಿಂದ ಅಷ್ಟೇ. ಆ್ಯಂಡ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಈ ರೆಸಾರ್ಟಲ್ಲಿ, ಈ ಸ್ಟೇಯಲ್ಲಿ. ಎಲ್ಲನೂ ಇಷ್ಟ ಆಯಿತು. ಆಮೇಲೆ ಹೋಗ್ತಾ ನಿಮ್ಮೆಲ್ಲರಿಗೂ ಮಾತಾಡಿಸ್ತೀನಿ. ಆ್ಯಂಡ್ ನಮ್ಮ ಈ ಗ್ಲಾಸ್ ಡೋರ್ ವ್ಯೂ ತುಂಬಾ ಸಖತ್ತಾಗಿತ್ತು. ನೀವೆಲ್ಲರೂ ನೋಡಿದ್ರಿ, ಹೇಗಿತ್ತು ಅಂತ ಒಂದು ಪುಟ್ಟ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಸೊ ಬನ್ನಿ ಹೋಗುವ. 1:30ಗೆ temple close.
I'm from this view. ನೋಡಿ, ನಮಸ್ತೆ.
ಹನ್ಮಿ ಹಿಯರ್ ನೋಡಿ, ಸಖತ್ತಾಗಿದೆ. ಹಿಂಗಿದೆ ಗೊತ್ತಾ ಗೈಸ್? Crazy, crazy. ಇಲ್ಲಿ ಬಾಲ್ಕನಿ, ಸಿಟ್ ಔಟ್. ಟೂ ರೂಮ್ಸ್ಗೂ ಬಾಲ್ಕನೀಸ್ ಇತ್ತು. ಸಕ್ಕತ್ತಾಗಿದೆ. ಆ್ಯಂಡ್ ಇಲ್ಲಿ ಇದು ನಮ್ಮ ರೂಮ್ ಮೇಲೇ ಇದೇನೆ ನಮ್ಗೆ ಇಲ್ಲೇ ಪ್ಯಾಂಟ್ರಿ ಇರೋದು. ಆ್ಯಂಡ್ ಇದು ಅವರು ಬಾಯ್ಸ್ ರೂಮ್, ಇದು ನಮ್ಮ girls room. So cute and beautiful. And it's me.
ಬನ್ನಿ ಹೋಗೋ. Time bye to this property. ಬಾ ಬಿಡಿ, ಸಿಗಾಕೋತು. Last time beautiful property checking out. Key ಎಲ್ಲಿ ಇಟ್ಟಿದ್ಯಾ?
ನೀವೇ ಕೇಳಿಸ್ಕೊಂತಿರ್ಬೋದು ಸಾಂಗ್ಸ್ ಎಷ್ಟು ಇತ್ತು ಅಂತ. ಅಪ್ಪ, ಯಾಕಾದರೂ ನಾನು ಹೋಗೋ ದಿನನೇ ಬೆಳಗ್ಗೆ ವೀಡಿಯೋ ಮಾಡಬೇಕಾದ್ರೆ ಇಷ್ಟು ಸಾಂಗ್ಸ್ ಹಾಕಿದ್ರು ಅನಿಸ್ತಿತ್ತು ನನಗೆ. Because ನನಗೆ ಹೆವಿ ಕಾಪಿರೈಟ್ಸ್ ಬರುತ್ತೆ, ಅದರಿಂದ ಆಮೇಲೆ ಕಾಪಿರೈಟ್ಸ್ ಇಶ್ಯೂಸ್ ಆದರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಸೊ ಎಲ್ಲನೂ ಮ್ಯೂಟ್ ಮಾಡಿದ್ದೀನಿ ಆ ರೀಸನಿಂದ. ಬಟ್ ಸ್ವಲ್ಪ ಏನೋ ಅಲ್ಲಿ ಇಲ್ಲಿ ಮಾತಾಡಿದ್ದೆ, ಬಟ್ ಅನ್ಫಾರ್ಚುನೇಟಿಗೆ ಏನೂ ಮಾಡೋಕ್ಕಾಗಲ್ಲ. ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ ಎಲ್ಲ ಸಿಕ್ಕಾಪಟ್ಟೆ ಸಾಂಗ್ ಇದೆ ಅಲ್ಲಿ ಅಂತ. ಸೊ ಬನ್ನಿ, ಏನೂ ಮಾಡೋಕ್ಕಾಗಲ್ಲ.
That is good ಅನಿಸ್ತು, ಸಖತ್ತಾಗಿತ್ತು. Let us move to this one last bye to this beautiful property.
Actually ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಾನು ಮಾತಾಡಿದ್ದೀನಿ ವಾಯ್ಸ್ ಎಲ್ಲ ಇದೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ I mean music ಇರೋದ್ರಿಂದ ಸೊ ಮ್ಯೂಟ್ ಮಾಡಬೇಕಾಗಿದೆ.
ಇಡೀ ಆಯನಾ ವ್ಯಾಲಿಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದು.
ಹಾಕ್ಬಿಡಿ.
ಬನ್ನಿ ಇಲ್ಲಿ, ಇಲ್ಲ ಬನ್ನಿ ಇಲ್ಲಿ, ಇಟ್ಕೋ ಇಲ್ಲಿ, ಇಲ್ಲ ಇಟ್ಕೊಳ್ಳಿ.
ಏ ಪರವಾಗಿಲ್ಲ, ಪರವಾಗಿಲ್ಲ, ನಿಂತ್ಕೊಳ್ಳಿ.
ಆಕ್ಚುಲಿ ನಮಗೆ ಇವರು ತುಂಬಾನೇ ಹಾಸ್ಪಿಟಾಲಿಟಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಸಖತ್ತಾಗಿತ್ತು. ನಮ್ಗೆ ಏನೇ ಬೇಕಿದ್ರು ಅಂಡ್ ನಿಯರ್ ಬೈ ಪ್ಲೇಸಸ್ ಎಲ್ಲ ನಮಗೆ ಗೊತ್ತಿತ್ತು, ಬಟ್ ಸ್ಟಿಲ್ ಇವ್ರು ಇನ್ನ ಸ್ವಲ್ಪ ಹತ್ರ ಇರುವಂತ ಪ್ಲೇಸಸ್ ನ ಹೇಳಿದ್ರು. ಅಂಡ್ ಏನ್ ಬೇಕು ನಮ್ಗೆ ಎಲ್ಲ ಫುಡ್ ಇಂದ ಹಿಡಿದು ಎಲ್ಲಾನು ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇವ್ರಾಗ್ಲಿ ಇವರ ಇಡೀ ಸ್ಟಾಫ್ ಮೆಂಬರ್ಸ್ ಆಗ್ಲಿ. ಸೊ ನಿಮ್ಮೆಲ್ಲರಿಗೂ thank you so much. ನಮ್ಮೆಲ್ಲರೂ ಇಷ್ಟು ಪ್ರೀತಿಯಿಂದ ಸಖತ್ತಾಗಿ ನೋಡ್ಕೊಂಡ್ರಿ, thank you so much.
Ruchita repeat.
ಅದು ಹಾಕ್ಬೇಕು ತಾನೆ.
ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಚೆನ್ನಾಗೈತೆ ಅಯ್ಯನವಲ್ಲಿ.
So ನೀವ್ ಯಾರು ಬರ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಬನ್ನಿ ನಮ್ಮ ಅಯಾನ ವ್ಯಾಲಿಗೆ ವಿಸಿಟ್ ಮಾಡಿ.
ಗ್ರೂಪ್ ಫೋಟೋ ತೆಗಿಯೋಣ ಒಂದು.
ಅಂಡ್ ಮೋಸ್ಟ್ ನಾನು ಹೇಳ್ಬೇಕು ಅಂದ್ರೆ ಸಂಜಯ್ಗೆ thanks ಹೇಳ್ಬೇಕು. I mean like refer ಮಾಡಿದ್ದು ಚೆನ್ನಾಗಿರ್ಬೋದು ಅಂತೆಲ್ಲ. So thank you so much ಇಡೀ ಸ್ಟಾಫ್ಗಾಗ್ಲಿ. Thank you. ಹೇಗಿತ್ತು ಅಂತ ಕೇಳೋಣ. Aunty thank you so much ನಮ್ಗೆಲ್ಲ ನೋಡ್ಕೊಂಡಿದ್ದಕ್ಕೆ. ಸೊ ಹೇಗಿತ್ತು ಅಯಾನ ವ್ಯಾಲಿ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನೀನು ಇಲ್ಲಿ ಕರ್ಕೊಂಬಂದು ತುಂಬ ಯೂಸ್ಫುಲ್ ಆಯಿತು, ಖುಷಿ ಆಯಿತು.
ಖುಷಿ ಆಯ್ತಾ?
ನಾನು ತುಂಬ ದಿನ ಆಗಿತ್ತು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ದು.
ಮೇಲೆ ಟೈಮ್ ಸ್ಪೆಂಡ್ ಮಾಡಿದ್ದು ಅಲ್ವಾ?
ಸೊ ತುಂಬ ಖುಷಿ ಆಯಿತು. All thanks to Ruchita Sudhi.
Okay, thank you. ಇಬ್ರಿಗೂ thank you so much.
Welcome.
ನಮಗೆ ಹಾಸ್ಪಿಟಾಲಿಟಿ ನೋಡ್ಕೊಂಡ್ರು ಇಬ್ರು ಕೂಡ, ಅವರ ಸ್ಟಾಫ್ ಮೆಂಬರ್ಸ್. ನಿಮ್ಗೂ thank you aunty, thanks.
ಅಲ್ಲಿ ಇಡಕ್ ಆಗಲ್ಲ ಕಣ, ಹಂಗೆ ಇಡ.
And ಬನ್ನಿ, ಎಲ್ಲರ ಎಕ್ಸ್ಪೀರಿಯನ್ಸ್ ನಮ್ಮ ಅಯಾನ ವ್ಯಾಲಿ ಹೇಗಿತ್ತು ಅಂತ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಪಟ್ರು.
ಸೈಡ್ಗೆ ಇಟ್ಟಿದ್ದೀನಿ ಕರೆಕ್ಟಾಗಿ.
ಕಾರಲ್ಲಿ ಹೋಗ್ತಾ ಎಲ್ಲರನ್ನೂ ಕೇಳ್ತೀನಿ, ಬನ್ನಿ let's go. Bye to this beautiful property. Bye aunty, bye bye.
ಇಲ್ಲಿ ಡಾಗಿ.
ಚೆನ್ನಾಗಿ. ಹಾ, ಇದಂತೂ ಫುಲ್ ರೂಟ್ ತೋರಿಸ್ತು ನಮಗೆ.
ಹಾ, my name Basant.
ಯಾಕೆ ಸರ್?
ಇಲ್ಲ.
ನಾವು ನಮ್ಮ ಸ್ಟೇಕೇಶನಿಂದ ಹೊರಟ ಮೇಲೆ ಆ್ಯಕ್ಚುಲಿ ನಾನು ಏನೂ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, because ನನಗೆ ಯಾಕೋ ತುಂಬ ತಲೆ ಸುತ್ತ ಬಂದಂಗೆ ಆಗ್ಬಿಡ್ತು. ಆಮೇಲೆ ಒಂದು 10 ಕಿಲೋಮೀಟರ್ಸ್ ಆದಮೇಲೆ ಕಾರ್ನ ಸ್ಟಾಪ್ ಮಾಡಿ ನಾನು ಮುಂದೆ ಕೂತ್ಕೊಂಡೆ. I don't know ಯಾಕೆ ತಲೆ ಸುತ್ತುತ್ತಿತ್ತು ತುಂಬ ಅಂತ. ಅದಾದಮೇಲೆ ಸ್ವಲ್ಪ ನೀರೆಲ್ಲ ಕುಡಿದು ನಾನೇ ಸಮಾಧಾನ ಮಾಡಿಕೊಂಡೆ. ಅಲ್ಲಿಂದ ನಾವು ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೊರಟ್ವಿ. ಅಲ್ಲಿ ಆ್ಯಕ್ಚುಲಿ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ because I was so tired. So ಆದ್ದರಿಂದ ಅಕ್ಕಂಗೆ ಹೇಳ್ತಿದ್ದೆ ನಾನು, ನಡ್ಕೊಂಡು ಹೋಗ್ಬೇಕಾರೆಲ್ಲ ಸ್ವಲ್ಪ ವೀಡಿಯೋ ಮಾಡು ಪ್ಲೀಸ್ ಅಂತ. Because ಅವಳಿಗೆ ಅಷ್ಟು ಮರ್ತೋಗುತ್ತೆ ವ್ಲಾಗೆಲ್ಲ ಮಾಡಬೇಕು ಅನ್ನೋದು, because ಅವಳಿಗೆ ಅದು ಅಷ್ಟು ಹ್ಯಾಬಿಟ್ ಇಲ್ಲ. ಸೊ ಆ ರೀಸನಿಂದ ನಮಗೆ ಧರ್ಮಸ್ಥಳದಲ್ಲಿ ದೇವದರ್ಶನ ತುಂಬಾ ಚೆನ್ನಾಗಾಯಿತು. ಜಸ್ಟ್ 10 ಮಿನಿಟ್ಸಲ್ಲಿ ಆಯಿತು. ವೀಕ್ ಡೇಸ್ ಹೋಗಿದ್ವಿ ನಾವು, ಟ್ಯೂಸ್ಡೇ. ಆ್ಯಂಡ್ ನನ್ನ ಫ್ರೆಂಡ್ ಕಡೆಯಿಂದ ಸ್ವಲ್ಪ ನಮಗೆ ಬೇಗನೆ ದರ್ಶನ ಆಯಿತು ಇನ್ನು. ಆ್ಯಂಡ್ ಅಲ್ಲಿಂದ ಮೊದಲನೇ ಬಾರಿಗೆ ನಾನು ಧರ್ಮಸ್ಥಳದಲ್ಲಿ ಊಟ ಮಾಡಿ ತುಂಬ ಖುಷಿ ಆಯಿತು. Because ಎಷ್ಟೊಂದು ಜನ ಅನ್ಕೊತಾರೆ ಧರ್ಮಸ್ಥಳಕ್ಕೆ ಹೋದರೂ ಊಟ ಮಾಡೋಕ್ಕಾಗಲ್ಲ ಅಂತ. ನಾನು ಸಹ ಹಾಗೆ ಆಗಿತ್ತು. ಲಾಸ್ಟ್ ಟೈಮ್ ನಾನು 5 ಇಯರ್ಸ್ ಬ್ಯಾಕ್ ಹೋದಾಗ ಧರ್ಮಸ್ಥಳದಲ್ಲಿ ಊಟನೇ ಮಾಡೋಕ್ಕಾಗಿಲ್ಲ. ಬಟ್ ಫೈನಲಿ ಈ ವರ್ಷ ನಾನು ಊಟ ಮಾಡೋಂಗಾಯಿತು, ದೇವ್ರ ಪ್ರಸಾದ ಸಿಕ್ತು ಅಂತ ತುಂಬಾ ಖುಷಿ ಆಯಿತು ನಮ್ಮೆಲ್ಲರಿಗೂ.
ನನ್ನ ಫೋನ್ ಸಿಕ್ಕಿ ನಾನು ಇವಾಗ ನನ್ನ ಫೋನಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯಪ್ಪ, ನನ್ನ ಬ್ಯಾಗ್ನ ಡಿಕ್ಕಿಗೆ ಹಾಕಿ ಬಿಸಾಕ್ಬಿಟ್ಟಿದ್ರು. ನನ್ನ ಬ್ಯಾಗಿಂದ ತೆಗ್ದು ಇಲ್ಲ, ವ್ಲಾಗು ಮಾಡೋಕ್ಕಾಗಿರಲಿಲ್ಲ. ಎಲ್ಲರ ಫೋನ್ ಇಸ್ಕೊಂಡು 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 ವ್ಲಾಗ್ ಮಾಡ್ತಿದ್ದೆ ನಾನಂತೂ. ನನ್ನ ಫೋನ್ ಸಿಗ್ತಿರ್ಲಿಲ್ಲ ಅಂದ್ಬಿಟ್ಟು. ಮೈ ಗಾಡ್. ಆ್ಯಂಡ್ ಧರ್ಮಸ್ಥಳದಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಎಲ್ಲರಿಗೂ ದರ್ಶನ ಆಯಿತು ಸಿಕ್ಕಾಪಟ್ಟೆ. ಅದು ನಮ್ಮ ಧ್ಯಾನಿಂದ ಕಾರಣ. ಧನ್ಯವಾದಗಳು. ಈಗ ಕುಕ್ಕೆಯಲ್ಲಿ
ಧ್ಯಾನಿಂದ.
ನಮ್ಮ ಡಿಜೆಯಿಂದ ದರ್ಶನ ಆಯಿತು ಗೈಸ್. ಡಿಜೆ ನಮ್ಮೆಲ್ಲರಿಗೂ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ಸೊ ಆಯಿತು, ಕಾಲು ಹೆವಿ ಸುಡ್ತಿದೆ. ನಮ್ಮ ಜೀಜು, ನಮ್ಮ ಅಕ್ಕ. ಬನ್ನಿ, ಈಗ ಸೌದಡ್ಗಾಗ ಬಂದಿದ್ದೀನಿ ನಾನು. ಫಸ್ಟ್ ಟೈಮ್ ಎವರ್ ಲೈಫಲ್ಲೇ ನಾನು ಸೌತಡ್ಕ ಟೆಂಪಲಿಗೆ ಬರ್ತಿರೋದು. ಆ್ಯಂಡ್ ನೀನು ಫಸ್ಟ್ ಟೈಮ್, because ಫಸ್ಟ್ ಟೈಮ್ ಆಗೇ ಇರುತ್ತೆ ನಮ್ಮಿಬ್ರದ್ದು.
ಅಲ್ವಾನೆ? ಎಲ್ಲೋದ್ರು ನಡ್ಕೊ ಹೋಗುದು.
Because ನಾನು ಎಲ್ಲೋಗಿರ್ತೀನಿ, ಅವಳು ಹೋಗಿರ್ತಾಳೆ, ಅವಳು ಎಲ್ಲೋಗಿರ್ತಾಳೆ, ನಾನು ಹೋಗಿದ್ದೀನಿ. ಆದರೆ ಅವಳು ನೋಡಿರೋ ಒಂದು ಪ್ಲೇಸು ನಾನು ನೋಡಿಲ್ಲ ಅಷ್ಟೆ. ಯಾವ್ದಿರ್ಬೋದು ಹೇಳು?
ಗ್ಯಾಂಗ್ಟಾಕು, ಡಾರ್ಜಿಲಿಂಗು ಅಷ್ಟೇ.
ಎಸ್, ಅಷ್ಟೇ. ಸೊ ಬನ್ನಿ, let us go. ತುಂಬ ಖುಷಿ ಆಗ್ತಿದೆ ಸೌತಡ್ಕಕ್ಕೆ ಬಂದಿದ್ದು. Sowthadka ಮಹಾಗಣಪತಿ ಟೆಂಪಲ್ ಎಷ್ಟು ಚೆನ್ನಾಗಿ. ಆಹಾ, ಇಲ್ಲಿಂದನೇ ಅಲ್ಲೇ ದೇವಸ್ಥಾನ ಇರೋದು. ಏನ್ ಕೇಳಿ,
ಇದು ಓಪನ್ ಯಾಕೆ ಅಂದ್ರೆ ಅದೇನೋ ಇದೆ ಹಿಸ್ಟ್ರಿ.
ಅದಿದೆ.
ಅದ್ ಗೊತ್ತಿಲ್ಲ ನಿಮ್ಗೆ,
ಒಂದೇ ದಿನದಲ್ಲಿ ಕಟ್ಬೇಕು ದೇವಸ್ಥಾನ ಕಟ್ಟಿದ್ರೆ.
ಇಷ್ಟನೇ ಗೊತ್ತಿಲ್ಲ. ಇವನು ಅರ್ಧಂಬರ್ಧ ಹೇಳೋಗ್ಬಿಟ್ಟ ನಿಂಗು. ನೋಡೋಣ ನೋಡಿ, ಎಲ್ಲರೂ do not mobile phones not allowed ಅಂತೆ.
ಫೋಟೋ ತೆಗಿ.
ಓ ಮೈ ಗಾಡ್. ಸೌತಡ್ಕ ಗಣೇಶನ ನೋಡಿ ನಿಮಗೂ ಎಲ್ಲರಿಗೂ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೆಂಗನ್ಸ್ತು? ನೀನು ಫಸ್ಟ್ ಟೈಮ್ ಬಂದಿದ್ದು?
ಫಸ್ಟ್ ಟೈಮ್ ಬಂದಿದ್ದು. ಚೆನ್ನಾಗಿದೆ.
ಅಲ್ವಾ?
ಗಂಟೆ
ಎಷ್ಟು ಜನ ಗಂಟೆ ಕಟ್ಟಿರ್ತಾರೆ ಅಂದ್ರೆ ಏನೋ ಅನ್ಕೊಂಡು ಕಟ್ಟಿರ್ತಾರೆ, ಬಟ್ ಅದು ಯಾಕೆ ಕಟ್ಟಿರ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ ಸರಿಯಾಗಿ. ನೋಡೋಣ, ಕೇಳಬೇಕು.
ಗೊತ್ತಿರೋರ್ಗೆ ಹೇಳು ಕಮೆಂಟ್.
ಗೊತ್ತಿದ್ರೆ ನಿಮ್ಗೆ ಯಾರಾದರೂ ಕಮೆಂಟ್ ಮಾಡಿ. ಇವ್ರನ್ನ ಕೇಳೋಣ ಯಾಕೆ ಕಟ್ಟೋರೆ ಅಂತ. ಇರೋರು ಆ ಕಡೆ ಅವರೇ, ನನಗೂ ಗೊತ್ತಿಲ್ಲ. ಹೇಳಿದ್ವಿ ಏಂತಕ್ಕೆ ಇದು ಗಂಟೆ ಕಟ್ಟೋದು ಅಂತ. ಇವ್ರು ಹೇಳಿದ್ರು ಇಲ್ಲಿ ಅಲ್ಲಿ ತೀರ್ಥ ಕೊಡ್ತಿದಾರಲ್ಲ ಅವ್ರನ್ನ ಕೇಳಿದ್ವಿ ಏನಕ್ಕೆ ಇಲ್ಲಿ ಹಂಗೆ ಗಂಟೆ ಕಟ್ಟೋದು ಅಂತ. ಅವ್ರು ಹೇಳಿದ್ರು ಹರಕೆ ಮಾಡ್ಕೊಂಡಿರ್ತಾರಲ್ಲ ಮನೇಲಿ ಒಬ್ಬೊಬ್ರು, ಏನಾರು ಉದ್ಯೋಗಕ್ಕಾಗಲಿ ವಿವಾಹಕ್ಕಾಗಲಿ ಏನಕ್ಕಾಗಲಿ ಓದೋದ್ರಲ್ಲಾಗಲಿ ಲೈಕ್ ಫಿನಾನ್ಸ್ ಇಶ್ಯೂ ಅಲ್ಲಾಗಲಿ ಎಲ್ಲ ದೇವರಲ್ಲಿ ಏನೇ ಕೇಳ್ಕೊಂಡ್ರು ಆಗುತ್ತಂತೆ. ಸೊ ಅದಾದಮೇಲೆ ಹರಕೆ ಆದಮೇಲೆ ಅವ್ರಿಗೆ ಆದಮೇಲೆ ಬಂದು ಇಲ್ಲಿ ಈ ಥರ ಗಂಟೆ ಕಟ್ಟೋದಂತೆ. ಸೊ ಇದೊಂದು ಇನ್ಫಾರ್ಮೇಷನ್ ಗೊತ್ತಾಯ್ತು. ನೈಸ್.
ಆ್ಯಂಡ್ ಮೊದಲನೇ ಬಾರಿಗೆ ನಾನು ಗಣೇಶನ ನೋಡಿ ಅಲ್ಲಿಂದ ನಾವು ಹೊರಟಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ.
ನಾವು ಈಗ ತಾನೇ ಜಸ್ಟ್ ಕುಕ್ಕೆಯಲ್ಲಿ ದೇವರ ದರ್ಶನ ಮಾಡಿ ಆಚೆ ಬಂದ್ವಿ. ಬಟ್ ಏನು ವಿಡಿಯೋ ಮಾಡೋಂಗಿಲ್ಲ ಟೆಂಪಲಲ್ಲಿ, ಸೊ ಆ ರೀಸನಿಂದ. ಸೊ ಇಲ್ಲೇ ನೋಡ್ಬಿಡಿ ನೀವೆಲ್ಲರೂ. ಆ್ಯಕ್ಚುಲಿ ನಾವು ಬೇಗ ಬಂದಿದ್ವಿ, ಅಂದರೆ 4:15 4:30ಗೆಲ್ಲ ಬಂದಿದ್ವಿ ಇಲ್ಲಿ. ಸೊ ಆದ್ದರಿಂದ ಏನೂ ಅಷ್ಟು ಜನ ಇರಲಿಲ್ಲ. ಇನ್ನು ಜನ ಶುರು ಆಗ್ತಾರೆ ಪ್ರಾಬಬ್ಲಿ ಇವಾಗ. ಗೈಸ್ ಸಖತ್ತಾಗಿದೆ ಸೋಡಾ ಇದು, ಮಟ್ಕೆಯಲ್ಲಿ ಮಾಡ್ತಾರೆ. ನಥಿಂಗ್ ಬಟ್ ನಮ್ಮ ತುಮಕೂರಿನ SSB soda ಥರ ಇದೂ, ಬಟ್ ಇದು ಕ್ರೇಜಿ ಆಗಿದೆ ಇದು. ನಿಮಿಷ ಇವರೆಲ್ಲ ಅಲ್ಲಿ ಕುಡಿತಾವ್ರೆ.
ನಂದದು ಸಿಡಿ
ನಿಮ್ಮದೇ ಅಪ್ಪ ಆಯ್ತು. ನೀನು ಟೇಸ್ಟ್ ನೋಡ್ತೀಯನೆ? ಹಂಗೆ ನೋಡು, ಹಿಂಗೆ ಇಡ್ತೀನಿ.
ಮೀಡಿಯಂ ಖಾರ.
ಚೆನ್ನಾಯ್ತಾ?
ಚೆನ್ನಾಗಿದೆ. Thank you.
Crazy ಇದೆ. ಸೊ ಈಗ ಅದೆಲ್ಲ ಕುಡ್ದಿದ್ದಾಯ್ತು ನಂದು. ಇವರೆಲ್ಲ ಏನೋ ಕುಡಿತಿದ್ದಾರೆ. ಸೊ I'm waiting. ಇವ್ರದೆಲ್ಲ ಕುಡಿದು ಮುಗಿಸ್ಬಿಟ್ರೆ ಕುಕ್ಕೆ ನೋಡಿದೆ. ಆಲ್ಮೋಸ್ಟ್ ನಮ್ಮ ಇವ್ರ ಜೊತೆನೇ ಬಂದಿದ್ದು ನಾವು, CD ಧ್ಯಾನು, ಮುದಾಸಿರ್ ಬಂದಿದ್ದರು ನಮ್ಮ ಜೊತೆ ಅಷ್ಟೇ, ಎಕ್ಸ್ಟ್ರಾ ಪರ್ಸನ್. ಅವಾಗ ಹೇಗೆ ಮುದಾಸಿರ್ ಇಲ್ಲ, ನಮ್ಮ ಜೀಜು ಮೇಘ ಇದ್ದಾರೆ. ಸಖತ್ತಾಗಿತ್ತು. ಅವಾಗ ಆಲ್ಮೋಸ್ಟ್ ಒಂದು 5 ಇಯರ್ಸ್ ಆಯಿತು ಕುಕ್ಕೆ ಮತ್ತು ಧರ್ಮಸ್ಥಳ ನೋಡಿ. ತುಂಬಾ ಖುಷಿ ಆಯಿತು. 5 ವರ್ಷದ ನಂತರ ನೋಡಿದಕ್ಕೂ ಈಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ತುಂಬ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ ಎಲ್ಲಾನು, ಎವ್ರಿಥಿಂಗ್. ಆ್ಯಂಡ್ ನಮ್ಮ ಐರಾವತ ನೋಡಿ ನೋಡಿ ನೋಡಿ. Let's go, ಬನ್ನಿ. ಹೆಂಗೈತೆ? ಚೆನ್ನಾಯ್ತಾ?
ಖಾರ.
ಖಾರನಾ ನಿಮ್ಗೆ?
ಜೋರಾಗಿ ಸರಿ.
ಚೆನ್ನಾಯ್ತಲ್ಲ?
ಪರ್ಫೆಕ್ಟ್. ಅದು ಕ್ರೇಜಿ.
ಇಟ್ಬಿಟ್ಟು ಆ ಕಡೆ ತಿರ್ಕೊಳ್ಳೋದಂದ್ರೆ ಇದೆ ಅನ್ನೋದು.
ಇಟ್ಟು ಬಿಟ್ಟು ಅಲ್ಲ,
ನಮ್ಮಕ್ಕ ಸೀನ್ತಾವಳೆ ಕುಡಿತಾವಳೆ ಇಲ್ಲಿ. ಯಾರೇನೋ ಏನಾರು ಹೇಳಕ್ಕಾಗುತ್ತಾ?
ನೆಕ್ಸ್ಟ್ ಲೆವೆಲ್ ಖಾರ ಹಾಕ್ತೀನಿ ನಾನು.
ಹೌದಾ?
ಕುಡಿದ್ಯಾ?
ಬೇಡ, ಖಾಲಿ ಆದ್ಮೇಲೆ ಏನ್ ತೋರಿಸ್ತೀಯಾ?
ಎಷ್ಟು ಮೆಣಸಿನ್ಕಾಯಿ ಅಂತ.
ರುಚಿತಾ, ಫುಲ್ಲು ನೆಕ್ಸ್ಟ್ ಲೆವೆಲ್ ಖಾರ, ಕ್ರೇಜಿ. ಟೇಸ್ಟ್ ಮಾಡ್ತೀಯಾ?
ಇಲ್ಲಪ್ಪ,
ನಾವು ಆಲ್ಮೋಸ್ಟ್ ಕುಕ್ಕೆನ ಒಂದು 5:30 6 ಹಂಗೆ ಹೊರಟ್ವಿ, because ಮತ್ತೆ ಕಾಫಿಗೆ ಸ್ಟಾಪ್ ಮಾಡಬೇಕಿತ್ತು ಮುಂದೆ ಅಂತ. ಸ್ವಲ್ಪ ಇಲ್ಲೆಲ್ಲ ಒಂಚೂರು ಊರೆಲ್ಲ ಕಳೆದ ಮೇಲೆ ಅಲ್ಲಿ ಹೋಟೆಲ್ಸ್ಗೆ ಅಂತ ಸ್ಟಾಪ್ ಮಾಡೋಣ ಅಂದ್ಬಿಟ್ಟು ನಮ್ಮ ಕಾಫಿ ಬ್ರೇಕ್ಸ್, ಟೀ ಬ್ರೇಕ್ಸ್ನ ಮುಗಿಸ್ಕೊಂಡು ಲೈಟಾಗಿ ಎಲ್ಲರೂ ಸ್ನ್ಯಾಕ್ಸ್ ತೊಗೊಂಡು ಮತ್ತೆ ನಾನು ಒಂದು 9ಗೆ ಸ್ಟಾಪ್ ಮಾಡಿದ್ವಿ ಹಾಸನ.
ಸೊ ನಾವು ಆ್ಯಕ್ಚುಲಿ ಈಗ ಡಿನ್ನರ್ಗೆ ಅಂತ ಸ್ಟಾಪ್ ಮಾಡಿದ್ವಿ ಕಾರ್ನ. ಡಿನ್ನರ್ ಮುಗೀತು ನಮ್ಮದು ಆನ್ the way ಬರ್ಬೇಕಾದ್ರೆ ಕುಕ್ಕೆಯಿಂದ. ಸೊ ಇವಾಗ ವಾಪಸ್ ಹೊರಟ್ವಿ ನಮ್ಮ ಮನೆಗೆ ನಾವು. ಅಯಾನ ವ್ಯಾಲಿ ಹೇಗಿತ್ತು?
ಏ ಸಕ್ಕತ್ತಾಗಿತ್ತು ಆ್ಯಕ್ಚುಯಲ್ ಆಗಿ, ಭಾಳ ಚೆನ್ನಾಗಿತ್ತು. ನಮ್ಮ ಫಸ್ಟ್ ಟೈಮ್ ನಮ್ಮ ಒಂದು ರೆಸಾರ್ಟ್ ಎಕ್ಸ್ಪೀರಿಯನ್ಸು ಭಾಳ ಚೆನ್ನಾಗಿತ್ತು.
ಅಲ್ಲ,
ಫುಡ್ ವಾಸ್ ಸೋ ನೈಸ್. ನಾವು ವೆಜ್ ಬಿರಿಯಾನಿ ಎಲ್ಲ ಚೆನ್ನಾಗಿ ಮಾಡಿದ್ರು.
ಅಂಡ್ ನಮ್ಮನ್ನ ಕೇಳಿ ಮಾಡ್ಸಿದ್ರು
ಎಲ್ಲ ಫುಡ್ಸು ನಮ್ಮನ್ನು ಕೇಳಿ ಮಾಡ್ತಿದ್ರು, ಓಕೆ ಇದು ಓಕೆನಾ ನಿಮಗೆ, ಇದು ಓಕೆನಾ. ಆ್ಯಕ್ಚುಲಿ ನಮ್ಮ ಮೇಘ ನಂಗೆ ಪಾಪ ಸ್ವಲ್ಪ ಚಪಾತಿ ರೊಟ್ಟಿಗಳು ಬೇಕಿತ್ತು. They said okay chapati prepares ಮಾಡಿ ಕೊಡ್ತೀವಿ ಅಂತ ಹೇಳಿ ಚೆನ್ನಾಗಿ ಮಾಡಿಕೊಟ್ರು.
Okay,
but ನನಗನ್ಸುತ್ತೆ ಸ್ವಿಮ್ಮಿಂಗ್ ಪೂಲ್ ಇನ್ನೊಂದು ಸ್ವಲ್ಪ ನೀಟಾಗಿದ್ದಿದ್ರೆ it would be so better ಅಂತ ಅನ್ಸುತ್ತೆ.
okay, let us go, come on. ಪಾಪ ಇದಕ್ಕೆ ಜ್ವರ ಬಂದಿದೆ ಗೈಸ್ ನಮ್ಮ ಅಕ್ಕಂಗೆ. ಮತ್ತೆ ಇಷ್ಟೊತ್ತು ಇರಲಿಲ್ಲ ಪಾಪ, ಅವಳು ಕಾರ್ ಓಡಿಸ್ಬೇಕು ಅಂತ ಆಗ್ಲಿಂದ ಓಡಿಸಿರಲಿಲ್ಲ. ಜ್ವರ ಸ್ಟಾರ್ಟ್ ಆಯಿತು, ಜ್ವರ ಸ್ಟಾರ್ಟ್ ಆಯ್ತು, ತಲೆನೋವು, ತಲೆ ಸುತ್ತಿ ಎಲ್ಲ ಬರ್ತೈತೆ. ಪಾಪ ಮಲ್ಕೊಬಿಡ್ಲಿ ಅವಳು. ನಂಗೆ ಬೆಳಗ್ಗೆ ಒಂಥರ ಆಗ್ತಿತ್ತು, ಈಗ ಹುಡುಗಿ ಹಿಂಗಾಗ್ತೈತೆ. ಸಿಡಿ ಹೋಯ್, ಅಯಾನ ವ್ಯಾಲಿ ಹೆಂಗಿತ್ತು?
ಸೂಪರ್, ಚೆನ್ನಾಗಿದ್ದು. Thanks Ruchita ಅವರೇ.
ಓಕೆ, ಧ್ಯಾನಲ್ಲಿ
ನೀವಿಬ್ರು ಲಾಸ್ಟ್
ಇವ್ರನ್ನ ಕೇಳೋಣ. ಅಯಾನ ವ್ಯಾಲಿ ಹೇಗಿತ್ತು?
ಸೂಪರ್ ಆಗಿತ್ತು. One of the wonderful experience. Thank you, Ruchita, for the wonderful experience for us. Thank you.
Okay, thank you. ಎಲ್ಲಿ ಇವನು?
Madam. ಚೂರು.
ಬನ್ನಿ, ಎಲ್ಲೋದ್ರಿ ನೀವು? ಹೆಂಗಿತ್ತು ಅಯಾನ ವ್ಯಾಲಿ?
ಅಲ್ಲೇ ಅಯಾನ ವ್ಯಾಲಿ ತುಂಬ ರಿಲ್ಯಾಕ್ಸಿಂಗ್, ಕಾಮ್, ಕ್ರೇಜಿ, ಸೂಪರ್.
ಹಾಂ ಹ್ಞೂ, ಚೆನ್ನಾಯ್ತಾ? ಹಾನೆಸ್ಟ್ ಇನ್ನೇನಾದ್ರೂ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ?
ಹಾನೆಸ್ಟು ನೈಟ್ಸ್ ತುಂಬ ಚೆನ್ನಾಗಿರುತ್ತೆ, ಸ್ಟಾರ್ ಗೇಸಿಂಗ್ ಮಾಡ್ಬೋದು.
<laughs> ಅದು ಬಿಟ್ಟು ಆಕ್ಟಿವಿಟೀಸ್ ಎಲ್ಲ ಯುಟಿಲೈಸ್ ಮಾಡ್ಬಿಟ್ರಿ. ಫುಲ್ ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲರೂ. And it was too good. And ನಮ್ಮ ಈ ಒಂದು ನಮ್ಮ ಸಣ್ಣ ಪ್ರಯಾಣ ಟ್ರಿಪ್ ಸಖತ್ತಾಗಿತ್ತು. ಆ್ಯಂಡ್ ನೀವೆಲ್ಲರೂ ಸಹ ನೋಡಿದ್ರಿ ಹೇಗಿತ್ತು ಅಂತ. ಸೊ ನಿಮಗೆಲ್ಲ ಈ ವಿಡಿಯೋಸ್, ಈ ಸೀರೀಸ್, ನಮ್ಮtrip ಸೀರೀಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ, ಅಂದರೆ ಕಳಸ ಸೀರೀಸ್ ಆಗಿರಲಿ, ಹೊರನಾಡು, ಧರ್ಮಸ್ಥಳ, ಕುಕ್ಕೆ, sowthadaka ಎಲ್ಲನೂ ನೀವೇ ನೋಡ್ಕೊಂಡು ಬಂದ್ರಿ. ಸೊ ಹೇಗಿತ್ತು ಅಂತ ಒಂದು ಪುಟ್ಟ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then, lots of love. Subscribe ಮಾಡಿ. ಬಾಯ್. ನಿಮ್ಮ ಕನ್ನಡತಿರ ಸದಾ ಪ್ರೋತ್ಸಾಹಿಸಿ. Until then next video, signing off. ಈಗ ಮನೆಗೆ ಹೋಗಿ ಮಲ್ಗೋದು ಅಷ್ಟೇ.